ನಿಮಗೆ ಮೂವತ್ತು ಸಾವಿರ ಕನ್ವಿನ್ಸ್ ಮಾಡೋಕ್ಕೆ ಏಳು ದಿನ ಟೈಮ್ ಬೇಕು, ಹದಿನೈದು ನೂರು ಕನ್ವಿನ್ಸ್ ಮಾಡೋಕ್ಕೆ ಟೂ ಡೇಸ್ ಟೈಮ್ ಬೇಕು, one ninety nine one ninety nine rupees ತಗೊಳಕ್ಕೆ ಒಂದು ಆ್ಯಡ್ ರನ್ ಮಾಡಬೇಕು, ರೈಟ್? ಇದು ಇವರು ಪ್ರೊಸೆಸಿಂಗ್ ಇದೆ full of full Karnataka team ಅವರು. ಫಾರ್ ಎವರ್ ಲಿವಿಂಗ್ ಕಂಪ್ನಿ ಮಾಡೋಕ್ಕೆ ಹಿಂಗೆ ಇವ್ರಿಗೆ ಹೇಳಲ್ಲ. ಇವ್ರು ಮಾತಾಡಿದ್ರಂತೆ, ಕಂಪ್ನಿ ಜೊತೆ ಮಾತಾಡಿದ್ರಂತೆ, ನಾನು ಮಾತಾಡೋಕ್ಕೆ ಕಂಪ್ನಿ ಅವ್ರಿಗೆ ಹೇಳಲ್ಲ. ಅದು ಕೂಡ ರೆಕಾರ್ಡಿಂಗ್ ಅಪ್ಲೋಡ್ ಮಾಡಬೇಕಾ? ಮಾಡ್ತೀನಿ. ಕಂಪ್ನಿ ಜೊತೆ ಕರ್ನಾಟಕದಲ್ಲಿ ಆಗ್ತಾರಂತ ಎಲ್ಲ ಪಾಯಿಂಟ್ಗಳು ಬರ್ಕೊಂಡಿದ್ದೀನಿ. ಆ ಪಾಯಿಂಟ್ಗಳು ಕಂಪ್ನಿ ಜೊತೆ ಡಿಸ್ಕಸ್ ಮಾಡಿದಾಗ ಕಂಪ್ನಿ ಇದ್ರ ವಿರೋಧವಾಗಿದೆ, ಇದು ಎಲ್ಲದಕ್ಕೂ ಒಂದೊಂದು ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ತಾವ್ರೆ, ಅಂದ್ರೆ ಪ್ರೂಫ್ಗಳು ಕೊಡಿ ಅಂತ ಹೇಳ್ತಿದ್ದಾರೆ. ಸಬ್ಮಿಟ್ ಮಾಡೋಣ, ಆದಷ್ಟು ಬೇಗ ಮಾಡ್ತೀನಿ ಟ್ರೈ, ನನ್ನ ಕಡೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. Hello everyone, Balaram Rathod this side, welcome to back my channel. So and different video, ಯಾಕೆ ಅಂತಂದರೆ ಇವತ್ತು so many people, so many ಜನಗಳು ಸ್ವಲ್ಪ ಹುರ್ಕೊಂತಿದ್ದಾರೆ ಬ್ಯಾಡ್ ಕಮೆಂಟ್ಸ್ಗಳು ಯೂಟ್ಯೂಬ್ ಚಾನಲ್ ಮೇಲೆ, ಇದು ವಿಡಿಯೋಗಳ ಮೇಲೆ. ಎಷ್ಟೋ ಜನಗಳಿಗೆ ಲಾಸ್ ಆಗ್ತಿದೆ, ಎಷ್ಟೋ ಜನಗಳಿಗೆ ಪ್ರಾಫಿಟ್ ಆಗ್ತಿದೆ, ನನಗಂತೂ ಗೊತ್ತಾಗ್ತಿಲ್ಲ. ಬಟ್ I hope ನಾನು ಅನ್ಕೊಂತೀನಿ, ನಾನು ಮಾಡಿರುವಂಥ ವಿಡಿಯೋಗಳ ಮೇಲೆ ನಾನು ಏನು ಟಾಪಿಕ್ ತಗೊಂಡು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿ ಆಗ್ತಾ ಇರೋ ಸ್ಕ್ಯಾಮನ್ನು ಇದನ್ನ ಇಲ್ಲಿಗಲಿ ಮಾಡ್ತಾ ಇರೋದಕ್ಕೆ ಲೀಗಲ್ ಆಗಿ ಮಾಡಿ ಅಂತ ನಾನು ವಿಡಿಯೋ ಮಾಡ್ತಾ ಇರೋದು. Not A for scam ಅಂತ ಹೇಳಿಲ್ಲ, ಕಂಪ್ನಿ ಸ್ಕ್ಯಾಮ್ ಅಂತ ಹೇಳಿಲ್ಲ ನಾನು, ಕಂಪ್ನಿ ಫೇಕ್ ಇದೆ ಅಂತ ಹೇಳಿಲ್ಲ ನಾನು. ನಾನು ಹೇಳಿರೋದು ಓನ್ಲಿ ಫಾರ್ ಕರ್ನಾಟಕ ಟೀಮ್ದವರು ಮಾಡ್ತಾ ಇರೋವಂಥ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದಾರಲ್ಲ ಇವರು, ಸಾವಿರದ ಐನೂರು ಮತ್ತೊಂದು ಇನ್ನೊಂದು ಯಾವುದಪ್ಪ, ಫಸ್ಟ್ ಪ್ರೊಸೆಸಿಂಗ್ ನೀವು training fees one ninety nine rupees ತಗೊತಾರೆ, ಟ್ರೈನಿಂಗ್ ಮಾಡೋಕ್ಕೇ ninety one ninety nine rupees ತಗೊತಾರೆ. ಸೆಕೆಂಡ್ ಒನ್ ಬಂದುಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ ತೊಗೊಂಡ್ಬಿಡ್ತಾರೆ. ಥರ್ಡ್ ಒನ್ ಬಿಟ್ಬಿಟ್ಟು ಟೂ ಸಿ ಸಿ ಬಗ್ಗೆ ನಿಮಗೆ ಕ್ಲಿಯರಾಗಿ ಹೇಳ್ತಾರೆ. ಬಟ್ ಅದು ಟೋಟಲಿ ಒಬ್ಬೊಬ್ಬ ಜನಗಳಿಗೆ ಸ್ವಲ್ಪ ಸಮ್ ಪೀಪಲ್ ಅವರಿಗೆ ಹೇಳಲ್ಲ ಅವರು ಟೂ ಸಿ ಸಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ. ಬಟ್ ಏನೋ ಜಾಲದಲ್ಲಿ ಬಿದ್ದವರಿಗೆ ಗೊತ್ತಾಗ್ಬಿಡುತ್ತೆ ಅದು ಟೂ ಸಿ ಸಿ ಅಂದರೆ ಏನು ಅಂತ ತಿಳ್ಕೊಳ್ಳೋರು ತಿಳ್ಕೊತಾರೆ. ಅನ್ಎಜುಕೇಟೆಡ್ ಪೀಪಲ್ ಅಷ್ಟೊಂದು ಏನೋ ಗೊತ್ತಿರಲ್ಲ, ಪ್ರೆಷರ್ ಇದ್ದವರಿಗೆ ಟೂ ಸಿ ಸಿ ಬಗ್ಗೆ ಸೆವೆನ್ ಥೌಸಂಡ್ ಅಂತಾರೆ, ಎರಡು ಸಾವಿರ ಅಂತಾರೆ, ಇಪ್ಪತ್ತು ಸಾವಿರ ಅಂತಾರೆ, ಹದಿನೈದು ಸಾವಿರ ಅಂತಾರೆ. ಬಟ್ ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇರೋದಂದ್ರೆ ಇಲ್ಲೇ ಗೊತ್ತಾಗುತ್ತೆ ನೋಡಿ, ಇವ್ರು ಮಾಡ್ತಾ ಇರುವಂಥ ಬಿಸ್ನೆಸ್ ಗ್ಲೋಬಲ್ ಕಂಪ್ನಿ ಆಗಿದೆ ಈ ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್. ನಾನು ಮಾತಾಡ್ತಾರಂಥ ಟಾಪಿಕ್ ಇವತ್ತು ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್ ಮೇಲೇ ಕರ್ನಾಟಕ ಟೀಮ್ ಅವರ ಸ್ಪೆಷಲಿ. ಇದರ ಬಗ್ಗೆ ತುಂಬ ಮಾತುಕತೆ ಆಯಿತು ಮ್ಯಾನೇಜರ್ ಅವ್ರ ಹತ್ರ. ಸೊ ಕರ್ನಾಟಕ ಮ್ಯಾನೇಜರ್ಸ್ ಇದ್ದಾರೆ ಸಂಬಡಿ ಪೀಪಲ್, ಅವ್ರ ಜೊತೆ ಮಾತುಕತೆ ಆಗಿದೆ. ಅದೇನು ಪ್ರೊಸೆಸಿಂಗ್ ಮುಂದೆ ಅವರೆಲ್ಲ ನನ್ನ ವಿಡಿಯೋನ ತೆಗೆಯಲ್ಲ ತೆಗೆಯಲ್ಲ. ಬಟ್ ಈ ವಿಡಿಯೋ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಹೇಳೋದಂತಂದ್ರೆ, ಈ ಸೋ ಮೆನಿ ಪೀಪಲ್ಗಳು ಎಷ್ಟೋ ಜನಗಳಿಗೆ ಹೆಲ್ಪ್ ಆಗ್ತಿದೆ, ಬಟ್ ಎಷ್ಟೋ ಜನಗಳು ಬ್ಯಾಡ್ ಕಮೆಂಟ್ ಮಾಡ್ತಾವ್ರೆ. ಇವಾಗ ನೋಡಿ, ಅದೇ ಫೀಲ್ಡಲ್ಲಿ ಕೆಲಸ ಮಾಡ್ತಾವ್ರಿಗೆ ಇದು ಒಂದು ಬ್ಯಾಡ್ ನ್ಯೂಸ್ ಆಗುತ್ತೆ. ಬಟ್ ಪ್ರೆಷರ್ ಇದ್ದವ್ರ ಜನಗಳಿಗೆ ಕನೆಕ್ಟ್ ಆಗಬೇಕು ಅಂತಂದ್ರೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಸರ್ಚ್ ಮಾಡ್ತಾರೆ, ಅಥವಾ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡೇ ಮಾಡ್ತಾರಲ್ವಾ. ಸೊ ಸ್ವಲ್ಪ ಒಂದು ಒಬ್ಬೊಬ್ರು ಹಿಂಗೆ ಇರ್ತಾರೆ. ಬಟ್ ಅಂಥದ್ರಲ್ಲಿ ಸರ್ಚ್ ಮಾಡಿದರೆ ನನ್ನ ವಿಡಿಯೋಗಳು ಸಿಗ್ತಿದ್ದಾವೆ. ಆ ವಿಡಿಯೋಗಳಿಂದಾನೇ ನಿಮ್ಮ ಬಿಸ್ನೆಸ್ಸನ್ನು ಲಾಸ್ ಆಗ್ತಿದೆ. ಇವಾಗ ನಾನು ಮಾಡ್ತಾರಂಥ ವಿಡಿಯೋ ಉದ್ದೇಶ ಏನಪ್ಪ ಅಂತಂದರೆ, ಈ ಸಾವಿರದ ನೈನು ಐನೂರು one nine eight one ninety nine rupees training fees, one thousand five hundred ನಿಮ್ಮ I D ಮಾಡೋಕ್ಕೆ ಅಂತ ತಗೋತೀವಂತ ಅದು ಒಂದು ಮಾತು. ಇನ್ನೊಂದು ಇನ್ನು ಸೆವೆನ್ ಡೇಸ್ ಟ್ರೈನಿಂಗ್ ಆದಮೇಲೆ ಟೂ ಸಿ ಸಿ ಮಾತಾಗತ್ತೆ. ಸೊ ನಾನು ಡಿಸ್ಕಸ್ ಮಾಡಿದಾಗ ಇದ್ರ ಬಗ್ಗೆ ಹೇಳಿದರು, ಕ್ಲಿಯರಿಟಿ ಹೇಳಿದರು, ಓ ಇದು ಆಲ್ ಇಂಡಿಯಾ ಮಾಡ್ತಿದಿ ಅಂತ. ಮಾಡಲಿ, ಯಾರ್ಯಾರು ಮಾಡ್ತಿದ್ದಾರೆ ಮಾಡ್ರಪ್ಪ. ಇವಾಗ ನೀನು ಥೌಸಂಡ್ ಫೈವ್ ಹಂಡ್ರೆಡ್ ತಗೊಳಪ್ಪ, two one ninety nine rupees ತಗೊಳ್ಳು, ಆಮೇಲೆ ಟೂ ಸಿ ಸಿ ಅಮೌಂಟ್ನ ನೀನು ಜನಗಳ ಹತ್ರ ಇಸ್ಕೋ. ಬಟ್ ನೀನು ಪ್ರೊಫೆಸಲ್ ಆಗಿ ಫಸ್ಟು ನಿಮ್ಮ ಕಂಪ್ನಿ ಪ್ರೆಸೆಂಟೇಷನ್ ಏನಿದೆಯೋ, ಪ್ಲ್ಯಾನ್ ಏನಿದೆಯೋ ಅದು ಇಂಟು ಅದು ಪ್ರೆಸೆಂಟೇಷನ್ ಯಾಕೆ ಮಾಡ್ತಿಲ್ಲ, ರೈಟ್? ಇವಾಗ ಟೂ ಸಿ ಸಿ ಅಮೌಂಟ್ ಆಗುತ್ತೆ, ಯಾಸ್ ಈ ಲೆವೆಲ್ ಯಾವ ರೀತಿ ಇನ್ಕಮ್ನ ಸ್ಟಾರ್ಟಪ್ ಆಗುತ್ತೆ, ಏನು ಕೆಲಸ ಇರುತ್ತೆ, ಕ್ಲಿಯರಿಟಿ ಯಾರಿಗೆ ಹೇಳ್ತೀರಪ್ಪ? ಯಾರೂ ಹೇಳೋಕ್ಕಾಗಲ್ಲ, ಯಾರು ಹೇಳೋದೇ ಇಲ್ಲ ಇದರಲ್ಲಿ ಫೀಲ್ಡಲ್ಲಿ. ಫಸ್ಟ್ ಆಫ್ ಆಲ್ ದುಡ್ಡು ಇಸ್ಕೊಂತಾರೆ ಸರ್. ನಾನು ಎಷ್ಟೋ ಜನಗಳು ನನಗೆ ಎಕ್ಸ್ಪೀರಿಯನ್ಸ್ ಬೇಕಂತಂದ್ರೆ ನನ್ನ ಕಡೆ ರೆಕಾರ್ಡಿಂಗ್ ಸೋ ಮನಿ ಪೀಪಲ್ಗಳಿದ್ದಾರೆ, ರೆಕಾರ್ಡಿಂಗ್ಸ್ ನನ್ನ ಕಡೆ ಇದೆ. ಬಟ್ ಇದಕ್ಕೆ ಒಬ್ಬೊಬ್ಬರು ಬಡ್ಡಿ ಮಕ್ಕಳಿದಾರಪ್ಪ, ಹಿಂಗೆ ಕಮೆಂಟ್ ಮಾಡ್ತಾರೋ ನಿಮ್ಮ ಕಡೆ ಏನು ಪ್ರೂಫ್ ಇದೆ ಅಂತ. ಅಲ್ಲ ಬಡ್ಡಿ ಮಗನೇ, ನೀನು ಕಮೆಂಟ್ ಯಾವನ್ ಮಾಡಿದ್ಯಲ್ಲ ಅವನಿಗೆ ಹೇಳ್ತಿದ್ದೀನಿ, ಇದೇ ನೀನು ಏನಾದ್ರು ರೆಕಾರ್ಡಿಂಗ್ಸ್ಗಳನ್ನು ಜನಗಳಿಗೆ ಕಷ್ಟಪಡ್ತಾರೋದು, ದುಡ್ಡು ಕೊಟ್ಟಿರೋವಂಥ ಎಷ್ಟೋ ಜನಗಳು ಲಾಸ್ ಆಗ್ತಿರೋವಂಥ ಜನಗಳ ರೆಕಾರ್ಡಿಂಗ್ಸ್ ನಾನು ಅಪ್ಲೋಡ್ ಮಾಡ್ತಾ ಹೋದ್ರೆ, ಇಷ್ಟು ಇವಾಗ ಅನ್ನ ತಿಂತಿದ್ಯಲ್ಲ ಅಷ್ಟು ಅನ್ನ ತಿನ್ನಕ್ಕಾಗಲ್ಲ ನಿನಗೆ. ಇವಾಗ ಅಷ್ಟು ಇದೆಯಲ್ಲ, ಇವಾಗ ನಾನು ಜನಗಳ ಹತ್ರ ಅವ್ರು ಆಗಿರೋಂಥ ಸೊಲ್ಯೂಷನ್ಸ್ ಪ್ರಾಬ್ಲಮ್ಸ್ ಆಗಿರೋಂಥ ನಾನು ರೆಕಾರ್ಡ್ ಮಾಡ್ಕೊಂಡು ಇದನ್ನ ಅಪ್ಲೋಡ್ ಮಾಡ್ತಾ ಇದ್ರೆ, ಸೊ ಸಮ್ ಏನು ಹೇಳಕ್ ಹೋಗ್ಬೇಕು ಅಂತಂದ್ರೆ ಒಂದು two hundred to three hundred recordings ಇರ್ಬೋದು. ಡೈಲಿ ನಾನು ಒಂದು ಅಪ್ಲೋಡ್ ಮಾಡಿದ್ರೆ ನಾನು ವೈರಲ್ ಆಗ್ತೀನಿ, ನಾನು ಇನ್ಕಮನ್ನು ಜನರೇಟ್ ಮಾಡ್ತೀನಿ, ರೈಟ್? ಅದು ಅಂತ ಕ್ಯಾಟಗರಿ ಹುಟ್ಟಿಲ್ಲ ಈ ಬಲರಾಮ್. ಏನು ಹೆಲ್ಪಿಂಗ್ ಆಗ್ತಿದೆ. ನಾನು ಕಂಟೆಂಟ್ ಹೋದ್ರಪ್ಪ, ಯಾವನೋ ಕಮೆಂಟ್ ಮಾಡ್ದವನೇ ಏನಂತ ಅಂತ, ನೀವು ಮೇಲ್ಗಡೆ ಪೋಸ್ಟರ್ ಬೇರೆ ಹಾಕಿರ್ತೀರಾ, ಒಳಗಡೆ ಏನು ಬೇರೆ ಹೇಳ್ತೀರಾ, ಬಟ್ ನೀವೇನ್ ಮಾಡ್ತಿದ್ದೀರಾ ಬ್ರದರ್? ನಾನು ತಮ್ಮೇಲೆ ಬೇರೆ ಹಾಕ್ತೀನಿ, ಒಳಗಡೆ ಕಂಟೆಂಟೇ ಬೇರೆ ಇದೆ. ಯಾಕೆ ನೀವ್ ಯಾಕೆ ಮಾಡ್ತಾ ಇರೋದು? ನೀವ್ಯಾಕೆ ಆ ರೀತಿ ಮಾಡ್ತಿದ್ದೀರಾ? ನಿಮ್ದು ಕೂಡ ಏನು ಹೊರಗಡೆ ಒಂದು ಮುಖ, ಒಳಗಡೆ ಒಂದು ಮುಖ, ಜನಗಳಿಗೆ ಆಗ್ತಾ ಇರೋಂಥ ಅನ್ಯಾಯಕ್ಕೆ ಇದು ನಾನು ಮಾಡ್ತಾ ಇರೋದು. ಅಂಥದ್ದೇನು ಕೆಟ್ಟದಾಗಿ ಮಾತಾಡಿದ್ದೀನಪ್ಪ ನಾನು ಕಂಪ್ನಿ ಬಗ್ಗೆ? ಕಂಪ್ನಿ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡಿಲ್ವಲ್ಲ, ಮಾತಾಡಿರೋದು only for about of Karnataka team. ಯಾರೇ ಇರಲಿ ರೀ ಅವರು, ಎಲ್ಲೇ ಇರಲಿ, ಎಷ್ಟು ಜನಗಳಿಗೆ ಮೋಸ ಆಗಿದೆ ಗೊತ್ತಾ? ಸೊ ಕಮೆಂಟ್ ಮಾಡ್ತಾ ಇರೋಂಥ ಪೀಪಲ್ ಅವರಿಗೆ ನಾನು ಇಷ್ಟಪಡ್ತಾ ಇರೋದು ನನ್ನ ಚಾನಲ್, ನನ್ನ ವಿಡಿಯೋ ಮುಖಾಂತರ. ವಿಡಿಯೋ ನೋಡ್ಕೊಂಡಾದ್ಮೇಲೆ ಕಮೆಂಟ್ ಮಾಡೋದನ್ನ ಮರೆಯಬೇಡ್ರಿ ಬ್ರದರ್. ಫಸ್ಟ್ ಆಫ್ ಆಲ್ ತಿಳ್ಕೊಳ್ರಿ ನಾನು ಯಾವ್ದ್ರ ಬಗ್ಗೆ ಮಾತಾಡಿದ್ದೀನಿ, ಏನಂದ್ರೆ ಹೇಳಿದೀನಿ ಅಂತ.
ಆ ವಿಡಿಯೋದಲ್ಲಿ ನಾನು ಏನು ಮಾತಾಡಿರೋ ಅಂತ ಸ್ವಲ್ಪ ನೋಡ್ಕೊಂಡು ಕಮೆಂಟ್ ಮಾಡೋದು ಬನ್ನಿ. ಅಲ್ಲ ಬ್ರದರ್, ನೀನು ಕಮೆಂಟ್ ಮಾಡಿರೋದಕ್ಕೆ ನಾನು ಹದಿನೈದು ನಿಮಿಷ ವಿಡಿಯೋ ಮಾಡ್ಬೋದು, ಮಾತಾಡೋಕ್ಕೇನು ಕಮ್ಮಿ ಇಲ್ಲ. ಅಷ್ಟೊಂದು ಎಕ್ಸಾಂಪಲ್ ಕೊಟ್ಟಿದ್ದೀರಾ ನೀವು. ಬೇಡ ಬೇಡ ಅಂತಂದ್ರೆ ಇನ್ನೂ ವೈರಲ್ ಆಗಬೇಕು, ಇನ್ನೂ ವೈರಲ್ ಆಗಬೇಕು ಅಂತ ಕಂಟೆಂಟ್ ನೀವೇ ಕೊಡ್ತಾ ಇರೋದು. ಬಿಸ್ನೆಸ್ ಮಾಡ್ತೀರ ಸ್ವಲ್ಪ ನಿಯತ್ತಿಂದ ಮಾಡಿ. ಕಂಪ್ನಿ ಏನು ಲೀಗಲಿಟಿ ಇದೆಲ್ಲ ಲೀಗಲಿಟಿಂದ ಮಾಡಿರಿ. ಎಷ್ಟೋ ದಿನದಲ್ಲಿ ಬರಬೇಕು ಬರಬೇಕು ಯೂಟ್ಯೂಬಲ್ಲಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸ್ವಲ್ಪ ಕೆಲಸಗಳು ಇರ್ತವೆ, ಬ್ಯುಸಿ ಪರ್ಸನಲ್ ಕೆಲಸನೂ ಇರ್ತವೆ, ನಾವು ಕೂಡ ಏನಾದರೂ ಕೆಲಸ ಮಾಡ್ತಿರ್ತೀವಲ್ಲ. ಸೊ ಆ ಕಾರಣದಿಂದ ನಾನು ಅಷ್ಟೊಂದು ನೋಡಿ, ನಾನು ಪದೇ ಪದೇ ನೀವೇನು ನನಗೆ ಟಾಂಗ್ ಕೊಡ್ತೀರೋ ಹಾಗೆ ನಾನು ವಿಡಿಯೋ ಮಾಡ್ತಾ ಹೋದರೆ ಏನಾಗತ್ತೆ ಕತಿ? ಅದೇನೋ ಒಬ್ರು ಮ್ಯಾನೇಜರ್ ಮಾತಾಡಿದ್ದಾರೆ ಕರ್ನಾಟಕದವರು, ಅದು ಸೊಲ್ಯೂಷನ್ಸ್ ಬಗ್ಗೆ, ಅದಕ್ಕೋಸ್ಕರ ನಾನು ವೇಟ್ ಮಾಡಿದ್ದೆ. ಇನ್ನೊಬ್ಬ ಬಡ್ಡಿ ಮಗ ಕೇಳ್ದಪ್ಪ ಕಮೆಂಟಲ್ಲಿ, ಏನು ಪ್ರೂಫ್ಸ್ ಇದಾವೆ ನನಗೆ ಕಳಿಸ್ಕೊಡಿ ಅಂತ. ಫಾರೆವರ್ ಲಿವಿಂಗಲ್ಲಿ ಏನು ನಿಮ್ಮ ಕಡೆ ಪ್ರೂಫ್ಸ್ ಇದಾವೆ ಕಳಿಸ್ಕೊಡಿ ಅಂತ. ಕಂಪ್ನಿಗೆ ಕಳಿಸಿ ಕಳಿಸಿ ಎಮ್ ಎಲ್ ಕಳಿಸಿ ಕಳಿಸಿ ಸಾಕಾಗ್ಬಿಟ್ಟೈತೆ. ಆ ಕಂಪ್ನಿ ಎಷ್ಟು ಸಲ ಆದ್ರೂ ಕಾಲ್ ಮಾಡ್ತೀರಾ ನೀವು ಅಂತ ನನಗೆ. ನಿಜ ರೀ, ಈ ರೀತಿ ಆಗ್ಬಿಡತ್ತೆ. ಅಷ್ಟೊಂದು ಕಂಪ್ಲೇಂಟ್ನ ನಾನು ಕಂಪ್ನಿ ಕೊಟ್ಟಿದ್ದೀನಿ, ಅಷ್ಟೊಂದು ರಿಫಂಡ್ ನಾನು ಕಂಪ್ನಿ ಕಡೆ ಮಾಡಿಸಿದ್ದೀನಿ. ಇವ್ರ ಕಡೆ ಇವ್ರ ಕಡೆ ದುಡ್ಡು ಇಟ್ಟರೆ ಅದಕ್ಕೆ ಹೆಂಗೆ ಮಾತಾಡ್ಬೇಕು ಗೊತ್ತಾ ಬ್ರದರ್? ನೀವು ಲೀಗಲ್ ಆಗಿ ಮಾತಾಡಿ. ಬಲರಾಮ್ ರಾಠೋಡ್ ಯಾಕೆ ಮಾತಾಡ್ತಾನೆ ನಿಮ್ಮ ಮುಂದೆ? ನಿಮಗೆ ಅಡ್ವೈಸ್ ಯಾಕೆ ಮಾಡ್ತಾನೆ? ನಾವು ಕಂಪ್ನಿ ಕೆಟ್ಟದಂತ ಇಲ್ಲಿವರೆಗೂ ನಾನು ಹೇಳಿಲ್ಲ, ಹೇಳವು ಕೂಡ ಹೋಗೋದಿಲ್ಲ. ಯಾಕಂದ್ರೆ ಕಂಪ್ನಿ ಅಂದ್ರೆ ಒಂದು ಫೀಲಿಂಗ್ಸ್ ಇರೋದು, ಇಮೋಷನಲ್ ಅಟ್ಯಾಚ್ಮೆಂಟ್ ಇರೋದು. ಆ ಕಂಪ್ನಿಯಲ್ಲಿ ಕಂಪ್ನಿ ಹೆಸರು ತಗೊಂಡು ನೀವು ಏನ್ ಮಾಡ್ತೀರಪ್ಪ ಅಂತಂದ್ರೆ <laughs> ಮುಂದೆ ಹೇಳಬೇಡ. ಸೊ ಇನ್ನೊಂದು ನಾನು ಇನ್ನೊಂದು ತಿಳ್ಕೊಂಡೆ ಏನಪ್ಪಾ ಅಂತಂದ್ರೆ, ಫಾರೆವರ್ ಲಿವಿಂಗ್ ಪ್ರಾಡಕ್ಟ್ಸ್ ಅಲ್ಲಿ ಇವರು ಲೀಗಲ್ ಆಗಿ ಹೇಳಂಗಿಲ್ಲ, ಓನ್ಲಿ ಫಾರ್ ಮೋಟಿವೇಶನ್. ನನಗೆ ನಾನು ಇದ್ರ ಪ್ರಕಾರ ತಿಳ್ಕೊಂಡಿರೋದು ಏನಪ್ಪಾ ಅಂತಂದ್ರೆ, ಯಾವ್ಯಾವ ಟೀಮ್ ಗೊತ್ತಿಲ್ಲ, ಇವ್ರ ಪ್ರೊಸೆಸಿಂಗ್ ಹೆಂಗೆ ಹೆಂಗೆ ಇದೆ ಅಂತಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತಗೊಂತಾರೆ. First one ninety nine rupees ತಗೊಂತಾರೆ. Two days two days training ಕೊಡ್ತಾರೆ. After two days two days training ಆದಮೇಲೆ ಮತ್ತೆ ತೌಸಂಡ್ ಫೈವ್ ಹಂಡ್ರೆಡ್ ಕೇಳ್ತಾರೆ. Thousand four hundred ninety nine rupees ಇದು ಕಂಪ್ನಿ ಪ್ರೊಸೆಸಿಂಗ್ ಚಾರ್ಜ್. ಇವ್ರ ಮಾತುಗಳು ಕೇಳ್ಕೊಂಡ್ರೆ ಅಯ್ಯೋ ದೇವ್ರೇ ಭಗವಂತ ಹೇಳ್ಬಾರ್ದು, ಅಷ್ಟೊಂದು ಇದು ಮಾತಾಡ್ತಾರೆ. ಯಾವ ರೀತಿ ಅಂದ್ರೆ ಹುಟ್ಟಿಸ್ತಾರೆ ಗೊತ್ತಿಲ್ಲ. ಬಟ್ ಲೀಗಲಿಟಿ ಮಾಡಿದ್ರೆ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಆಗ್ತೀರಾ. ಆ ರೀತಿ ಮಾಡಿ ಥೌಸಂಡ್ ಫೈವ್ ಹಂಡ್ರೆಡ್ಗೆ ಟೂ ಡೇಸಲ್ಲಿ ಕನ್ವಿನ್ಸ್ ಆಗ್ತಾರೆ ಒಬ್ಬ ಪೀಪಲ್, ರೈಟ್? ಎರಡು ಸಾವಿರ ಸಾವಿರದ ಐನೂರಿಗೆ ಟೂ ಡೇಸ್ ಟ್ರೈನಿಂಗಲ್ಲಿ ಕನ್ವಿನ್ಸ್ ಆದ. ಒಬ್ಬೊಬ್ಬರು ವಿತೌಟ್ ಸರ್ಚ್ ಮಾಡೋದು ದುಡ್ಡು ಪೇ ಮಾಡಿಬಿಡ್ತಾರೆ, ಒಬ್ಬೊಬ್ಬರು ವಿತೌಟ್ ಸರ್ಚ್ ಮಾಡಿಬಿಟ್ಟು ದುಡ್ಡು ಪೇ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಈ ರೀತಿ ಕೂಡ ಕ್ಯಾಟಗರಿ ಪೀಪಲ್ಗಳು ಇರ್ತಾರೆ. ಆಫ್ಟರ್ ಸೆವೆನ್ ಡೇಸ್ ಟ್ರೈನಿಂಗ್ ಆದಮೇಲೆ ಸೆವೆನ್ ಡೇ ಟ್ರೈನಿಂಗ್ ಯಾಕೆ ತಗೊಂತಾರೆ ಗೊತ್ತಾ ಇವರು? ಥರ್ಟಿ ಸಿಕ್ಸ್ ಥೌಸಂಡ್ ಟೂ ಸಿ ಸಿಗೆ ಮತ್ತು ಥರ್ಟಿ ಸಿಕ್ಸ್ ಥೌಸಂಡ್ಸ್ಗೆ ಮತ್ತು ಟ್ವೆಂಟಿ ಏಟ್ ಥೌಸಂಡ್ಗೆ ಕನ್ವಿನ್ಸ್ ಆಗಬೇಕಲ್ವಾ ಅಂತ. ನೋಡಿ, ಇವ್ರ ಕಡೆ ಭಯ ಇದೆ, ಯಾರೂ ಜಾಯಿನ್ ಆಗೋದಿಲ್ಲ ಅಂತ. ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡೋಕೆ ಇಷ್ಟಪಡ್ತೀನಿ ನಾನು ನಿಮಗೆ. ನೋಡಿ, ನಾವು ಬಿಸ್ನೆಸ್ ಮಾಡೋಕ್ಕೆ ನಿಂತ್ಕೊಂಡ್ರೆ ಭಯ ಅನ್ನೋದು ಅದು ಹಿಂದೆ ತೆಗೆದುಬಿಡಬೇಕು ಬರ್ತದೆ. ಇದರಲ್ಲಿ ಭಯ ಇರಬಾರ್ದು. ಯಾಕಂದ್ರೆ ನೀನು ಲೀಗಲಿಟಿ ಬಿಸ್ನೆಸ್ ಮಾಡ್ತಿದೀಯಾ, is A global business ಮಾಡ್ತಾ ಇರೋದು, is A brand company ಜೊತೆ ನೀನು ಪಾರ್ಟ್ನರ್ ಪಾರ್ಟ್ನರ್ ಆಗ್ತಾ ಇರೋದು, is A ನೀನು ದೊಡ್ಡ ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾ ಇರೋದು. ನೀನು ಯಾಕೆ ಭಯ ಬೀಳ್ತೀಯಾ? ಜನಗಳ ಹತ್ರ ಹೇಳೋಕ್ಕೆ ಯಾಕೆ ಭಯ ನಿಮಗೆ? ನಿಮಗೆ ಮೂವತ್ತು ಸಾವಿರ ಕನ್ವಿನ್ಸ್ ಮಾಡೋಕ್ಕೆ ಏಳು ದಿನ ಟೈಮ್ ಬೇಕು, ಹದಿನೈದು ನೂರು ಕನ್ವಿನ್ಸ್ ಮಾಡೋಕ್ಕೆ ಟೂ ಡೇಸ್ ಟೈಮ್ ಬೇಕು, one ninety nine one ninety nine rupees ತಗೊಳ್ಳೋಕ್ಕೆ ಒಂದು ಆ್ಯಡ್ ರನ್ ಮಾಡಬೇಕು, ರೈಟ್? ಇದು ಇವರು ಪ್ರೊಸೆಸಿಂಗ್ ಇದೆ full of full cost Karnataka team ಅವ್ರದ್ದು. ಫಾರ್ ಎವರ್ ಲಿವಿಂಗ್ ಕಂಪ್ನಿ ಮಾಡೋಕ್ಕೆ ಹಿಂಗೆ ಇವ್ರಿಗೆ ಹೇಳಲ್ಲ. ಇವ್ರು ಮಾತಾಡಿದ್ರಂತೆ, ಕಂಪ್ನಿ ಜೊತೆ ಮಾತಾಡಿದ್ರಂತೆ, ನಾನು ಮಾತಾಡೋಕ್ಕೆ ಕಂಪ್ನಿಯವ್ರು ಯಾಕೆ ಹೇಳಲ್ಲ? ಅದು ಕೂಡ ರೆಕಾರ್ಡಿಂಗ್ ಅಪ್ಲೋಡ್ ಮಾಡಬೇಕಾ? ಮಾಡ್ತೀನಿ. ಕಂಪ್ನಿ ಜೊತೆ ಕರ್ನಾಟಕದಲ್ಲಿ ಆಗ್ತಾರಂತ ಎಲ್ಲ ಪಾಯಿಂಟ್ಗಳು ಬರ್ಕೊಂಡಿದ್ದೀನಿ. ಆ ಪಾಯಿಂಟ್ಗಳು ಕಂಪ್ನಿ ಜೊತೆ ಡಿಸ್ಕಸ್ ಮಾಡಿದಾಗ ಕಂಪ್ನಿ ಇದ್ರ ವಿರುದ್ಧವಾಗಿದೆ, ಇದು ಎಲ್ಲದಕ್ಕೂ ಒಂದೊಂದು ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ತಾವ್ರೆ, ಅಂದರೆ ಪ್ರೂಫ್ಗಳು ಕೊಡಿ ಅಂತ ಹೇಳ್ತಿದ್ದಾರೆ. ಸಬ್ಮಿಟ್ ಮಾಡೋಣ, ಆದಷ್ಟು ಬೇಗ ಮಾಡ್ತೀನಿ ಟ್ರೈ, ನನ್ನ ಕಡೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನೋಡಿ ಬ್ರದರ್, ಫಾರ್ ಎವರ್ ಲಿವಿಂಗ್ ನಾವು ನಿಮಗೆ ಕನ್ಫ್ಯೂಷನ್ ಆಗಿದ್ದೀವಿ, ನೀವು ಕಂಟೆಂಟ್ ಒಂದು ಹಾಕ್ತೀರಾ, ನಿಮ್ಮ ಪೋಸ್ಟರ್ ಒಂದು ಇರುತ್ತೆ, ಒಳಗಡೆ ಒಂದಿರುತ್ತೆ. ವಿಡಿಯೋ ನೋಡಿದ ಮೇಲೆ ಕ್ಲಿಯರಿಟಿ ಆಗುತ್ತೆ ಬ್ರೋ. ನೀವು ನನಗೆ ನನ್ನ ವಿಡಿಯೋಗಳು ನೋಡಿಕೊಂಡು ನಿಮ್ಮ ದುಡ್ಡು ಅರ್ನ್ ಮಾಡುವಂತ ನಾನಲ್ಲ. ಇಲ್ಲಿವರೆಗೂ ನನ್ನ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇನ್ನೂ ಜಾಸ್ತಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋ ಮಗ ನಾನು ಇಲ್ಲ, ಹೇಳೋಕ್ಕೂ ಕೂಡ ಹೋಗಂಗಿಲ್ಲ. Is A helping nature, ಸಹಾಯಕ ಆಗಿದ್ದೀನಿ, ಸಹಾಯ ಮಾಡ್ತಿದ್ದೀನಿ, ಅದೇನಾಗುತ್ತೋ ಪ್ರತಿಫಲ ಭಗವಂತ ಬಿಟ್ಟಿದ್ದು, ರೈಟ್? ಆದಷ್ಟು ಬೇಗ ನಾನು ಇನ್ನೊಂದು ಹೇಳ್ತೀನಿ, Forever Living Karnataka team ಅವರಿಗೆ ವೈರಲ್ ಮಾಡೋಕ್ಕೆ ಕಾರಣ ನೀವೇ, ನನ್ನ ವಿಡಿಯೋಗಳು ಟ್ರೆಂಡಿಂಗಲ್ಲಿ ಹೋಗ್ತಾರೋಂಥ ಕಾರಣ ನೀವೇ. ಯಾನಕ್ಕೆಪ್ಪ ಅಂತಂದರೆ ನೀವು ಮಾಡ್ತಾರೋಂಥ ಕಮೆಂಟ್ ಮೇಲೆ, ನೀವು ಹೇಳ್ತಿರೋಂಥ ಟಾಪಿಕ್ ಮೇಲೆ, ನೀವು ನಡೆ ನಿಮಗೆ ಬಿಸ್ನೆಸ್ ಜರ್ನಿ ನಡ್ತಾರೋಂಥ ಅದೊಂದು ಟಾಪಿಕ್ ಕಂಟೆಂಟ್ ಮೇಲೆ ಬಿಸ್ನೆಸ್ ಗ್ರೋ ಆಗ್ತಿದೆ, ನಮ್ಮದು ವಿಡಿಯೋಗಳು ಟ್ರೆಂಡಿಂಗ್ ಆಗ್ತಿದ್ದಾವೆ. Thank you so much to all. ಇದೊಂದು ಕಂಟೆಂಟ್ ನೀವು ಕೊಡ್ತಿರೋದಕ್ಕೆ, ರೈಟ್? ಒಬ್ಬ ಯೂಟ್ಯೂಬರ್ಗೆ ಕಂಟೆಂಟ್ ಬೇಕಾಗುತ್ತೆ. ಆ ಕಂಟೆಂಟ್ ನಾನು ನನಗೆ ಮಿತ್ತ ಒಂದು ಮಾತಲ್ಲಿ ನಾನು ಕಂಟೆಂಟ್ ಕ್ರಿಯೇಟ್ ಮಾಡಿಬಿಡ್ತೀನಿ. ಬಟ್ ಬೇಡ, ನಿಮ್ಮದು ನೀವೇನು ಕಮೆಂಟ್ ಮಾಡ್ತೀರ, ಪ್ರತಿಯೊಬ್ಬರು ಒಂದೊಂದು ಕಮೆಂಟ್ ಮೇಲೆ ನಾನು ವಿಡಿಯೋ ಮಾಡಿದರೆ ಅದು ನೋಡ್ರಿ, ನೀವು ಫಾರ್ ಎವರ್ ಲಿವಿಂಗ್ ಅಂತ ಹೊಡೆದ್ರೆ ಬಲರಾಮ್ ರಾಠೋಡ್ ಬಂದ್ಬಿಡ್ತಾನೆ, ರೈಟ್? ಗೂಗಲಲ್ಲಿ ಸರ್ಚ್ ಮಾಡಿರಿ, ಎಲ್ಲಿ ಬೇಕಾದಲ್ಲಿ ಸರ್ಚ್ ಮಾಡಿರಿ, ನಾನು ಸಿಕ್ಕೇ ಸಿಗ್ತೀನಿ. ಬಟ್ ಲೀಗಲಿಟಿ ಬರ್ರಿ ಬ್ರೋ.
Okay, thank you so much. ನಾನು ಅನ್ಕೊಂತೀನಿ, I hope ನೀವು ಈ ಸಿಸ್ಟಮನ್ನು ಬಿಟ್ಟು ಫಾರ್ ಎವರ್ ಲಿವಿಂಗಲ್ಲೇ ಬಿಸ್ನೆಸ್ ಮಾಡಿ. ಬಟ್ ಈ ಸಿಸ್ಟಮನ್ನು ಬಿಟ್ಟು ಬೇರೆ ಸಿಸ್ಟಮನ್ನು ಲೀಗಲಿಟಿ ತಗೊಳ್ರಿ, ಲೀಗಲಿಟಿ ಮಾಡ್ರಿ. ಫಾರ್ ಎವರ್ ಲಿವಿಂಗ್ ಕಂಪ್ನಿ ಏನು ಹೇಳ್ತಪ್ಪ ಅಂತಂದ್ರೆ, you also ಒಬ್ಬ I D ಅವನು ಕಸ್ಟಮರ್ ಆಗಬೇಕು ಅಂದ್ರೆ ಅವನಿಗೆ I D free of ಕಾಸ್ಟಲ್ಲಿ ಸಿಗತ್ತೆ. ಆಫ್ಟರ್ ಅವನು ಒಬ್ಬ ಫಾರ್ ಎವರ್ ಬಿಸ್ನೆಸ್ ಓನರ್ ಆಗಬೇಕು, ಪಾರ್ಟ್ ಆಫ್ ಕಂಪ್ನಿ ಆಗಬೇಕು ಅಂತಂದ್ರೆ ಅವನ I D ಮೇಲೆ ಒಂದು ಸ್ವಲ್ಪ ಇಂತಿಷ್ಟು ಅಮೌಂಟ್ ಅಂತೇಳಿ ಜನರೇಟ್ ಮಾಡಬೇಕು, ಸಿ ಸಿ ಕೌಂಟ್ ಹಾಕಬೇಕು. ಹಂಗೇಳಿ ಅವನನ್ನಾದ್ರೂ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿಬಿಟ್ಟು ಟರ್ನ್ ಓವರ್ ಅದೇ ಅವನ I D ಮೇಲೆ ಟರ್ನ್ ಓವರ್ ಮಾಡ್ಕೊಂಡ್ರೆ ಅವನು also possible to eligible to all earnings. ಹೇಳ್ರಿ, ಅಷ್ಟೊಂದು ಭಯ ಏನಕ್ಕೆ ಅಂತ? ಸುಮ್ಮನೆ ಸುಳ್ಳು ಜನಗಳ ಮನಸ್ಸಲ್ಲಿ ಮನಸ್ಸಿನ ಜೊತೆ ಆಟ ಆಡಿದ್ರೆ ಭಗವಂತ ಒಳ್ಳೇದು ಮಾಡ್ತಾನ, ಸತ್ರುವೇ ಮಾಡಲ್ಲ. ಲೀಗಲಿಟಿ ಮಾಡ್ರಿ. ಓಕೆ, ಆ್ಯಂಡ್ ಹೋಗ್ತಾ ಹೋಗ್ತಾ sorry, thank you so much to all. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೆ ಇಷ್ಟ ಬಲರಾಮ್ ರಾಠೋಡ್ ಹೇಳೋದಂತ ನಿಮಗೆ ಟಾಪಿಕ್ ಕಂಟೆಂಟ್ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಗೆ ಇಷ್ಟ ಇತ್ತು, ಇಷ್ಟ ಇಂಟ್ರೆಸ್ಟ್ ಇತ್ತು ಮಾಡಿ, ಇಲ್ಲಾಂದ್ರೆ ಬೇಡ, ನೋ ಪ್ರಾಬ್ಲಮ್. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್. ಬಡ ಕೇಳ್ತೆ ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳ್ರಿ, ರಾಧೇ ರಾಧೆ.